ಹಾ, ನಾಳೆ ಎಂಬುವ ಚಿಂತೆ ಮನದಲ್ಲಿ ನಮಗಿಲ್ಲ, ನಿನ್ನೆ ನಡೆದುದ ಮತ್ತೆ ಎಂದಿಗೂ ನೆನೆಯಲ್ಲ. ಇಂದು ಏನು ಬೇಕು ಅದರ ಚಿಂತೆ ಸಾಕು ಅಷ್ಟೇ, ಇಂದು ಏನು ಬೇಕು ಅದರ ಚಿಂತೆ ಸಾಕು. ಈ ಬದುಕು ಸಾಗೋ ರೀತಿ ಹೀಗೆ. ಹಾ, ಹಾ. ಅಪನ್ ತೋ ಭಾಯ್ ಐಸಾ ಹೈ. ನೋಡಿ ಸ್ವಾಮಿ ನಾವಿರೋದು ಹೀಗೆ, ಅರೆ ನೋಡಿ ಸ್ವಾಮಿ ನಾವಿರೋದು ಹೀಗೆ.
ಸಿರವಾರ ಪಟ್ಟಣದ ಮುಸ್ಲಿಂ ಖಬರಸ್ಥಾನಕ್ಕೆ ಗೋಡೆ ನಿರ್ಮಿಸಿಕೊಡಬೇಕೆಂದು ವಕ್ಫ್ ಮಂಡಳಿಗೆ ಮುಸ್ಲಿಂ ಮುಖಂಡರಾದ ಎಂಡಿ ಹುಸೇನ್ ಆಗ್ರಹ. ರಾಯಚೂರು ಜಿಲ್ಲೆಯ ಸಿರವಾರ ಪಟ್ಟಣದಲ್ಲಿ ಬರುವಂತಹ ಮುಸ್ಲಿಂ ಸಮುದಾಯದ ಕಬ್ರಸ್ಥಾನ ಮಣ್ಣು ಹಾಗೂ ಗಿಡ ಮರಗಳಿಂದ ಬೆಳೆದಿದ್ದು ಯಾವ ಗೋರಿಗಳು ಕಾಣದ ಹಾಗೆ ಇದೆ. ಇದನ್ನು ಸ್ವಚ್ಛಗೊಳಿಸಿ ಗೋಡೆ ನಿರ್ಮಿಸಿಕೊಡಬೇಕೆಂದು ತಮ್ಮಲ್ಲಿ ಆಗ್ರಹ ಮತ್ತು ಸಿರವಾರ ಮುಸ್ಲಿಂ ಬಾಂಧವರಲ್ಲಿ ಮನವಿ ಮಾಡಿಕೊಳ್ಳುವುದೇನೆಂದರೆ, ಹಬ್ಬ ಹರಿದಿನಗಳಲ್ಲಿ ಮಾತ್ರ ತಮ್ಮ ಸಂಬಂಧಿಕರು ನೆನಪಾಗುತ್ತಾರೆ. ಈಗ ಬಂದು ನೋಡಿ, ನಿಮ್ಮ ಸಂಬಂಧಿಕರ ಗೋರಿಗಳು ಇಲ್ಲಿವೆ ಎಂಬುದು ಯಾರಿಗೂ ಗೊತ್ತಿಲ್ಲ.
ಇದು ನೋಡ್ರಿ ಖಬರಸ್ತಾನ್, ಮುಸ್ಲಿಂ ಸಮಾಜದ ಖಬರಸ್ತಾನು ಇಷ್ಟು ದಿವಸದಿಂದ ಇದ್ದರು, ಎಲ್ಲ ಆಯಿತು.
ಈಗಲಾದರೂ ಎಚ್ಚೆತ್ತುಕೊಳ್ಳಿ.
ಒಬ್ಬ ಇದು ಜಿಲ್ಲಾ ಆಡಳಿತ, ಇದು ತಹಸೀಲ್ ಕಾರ್ಯಾಲಯ ಮತ್ತು ಪಟ್ಟಣ ಪಂಚಾಯಿತಿಯವರು ಪೊಲೀಸ್ ಇಲಾಖೆಯಿಂದ ಫುಟ್ಪಾತ್ ತೆರವುಗೊಳಿಸಿದ್ರು. ಆದ ಮೇಲೆ ವಫ್ ಅಧಿಕಾರಿ ಇದ್ದರು. ಇದ್ರೂ ಅವ್ರು ಏನು ಮಾಡ್ಯಾರ ಅಂದ್ರೆ ಇದೆಲ್ಲ ಕೆಡಿದ ಮೇಲೆ ಇಷ್ಟೆಲ್ಲ ಎಳ್ಳೆ ಮಣ್ಣು, ರಾಶಿ ರಾಶಿ ಮಣ್ಣು, ಟಿಪ್ಪರ್ ಗಟ್ಟಲೆ ಮಣ್ಣು ಬಿದ್ರೇನು ವಫ್ ಅಧಿಕಾರಿ ಮನುಷ್ಯ ಅಂಬದಿದ್ರೆ ಆತ ಇಪ್ಪತ್ತು ನಾಲ್ಕು ತಾಸಿನಲ್ಲಿ ಇದು ಎಲ್ಲ ಮೂಲಭೂತ ಸೌಕರ್ಯ ಮಾಡಬೇಕಾಗಿತ್ತು ಕಬ್ರಸ್ತಾನದ್ದು. ಆಮೇಲೆ ಹೇಳಿ ಸಿಮೆಂಟಿನ ಸೀಟು, ಸಿಮೆಂಟಿನ ಕಂಬ ಸಲುವಾಗಿ ಒಂದು ಲಕ್ಷ ಒಳಗೆ ಆತದಂತಂದ್ರೆ ನಮ್ಮಲ್ಲಿ ರೊಕ್ಕ ಇಲ್ಲ ಅಂತೇಳಿ ಹೇಳ್ತಾನೆ ವಫ್ ಅಧಿಕಾರಿಗಳು.
ಕಾಂಪೌಂಡು
ನಮ್ಮ ಸಮಾಜ ಎಲ್ಲಿಗೆ ಮುಟ್ಟಬಹುದು? ವಫ್ ಅಧಿಕಾರಿ ಅಂದರೆ ಏನೇನು ಅದು ವಫ್ ಆಫೀಸೇ ಎಂಬುದು ಗೊತ್ತಾಗಂಗಿಲ್ಲ ಯಾರಿಗೆ. ಆ ರೀತಿಯಾಗಿದೆ ಡಿಸ್ಟ್ರಿಕ್ನಲ್ಲಿ. ನಾವು ನಾಳೆ ನಾಡ್ದಲ್ಲಿ ಎಲ್ಲ ಒಂದು ಎಂಟತ್ತು ಮಂದಿ ಕಲಿತು ಡಿಸ್ಟ್ ಸ್ಟೇಟ್ ಚೇರ್ಮನ್ನಲ್ಲಿ ಹೋಗ್ಬೇಕಂತ ಮಾಡೀವಿ, ಇಲ್ಲ ಸಿ ಸಂಬಂಧಪಟ್ಟ ಮಿನಿಸ್ಟ್ರಲ್ಲಿ ಹೋಗ್ಬೇಕಂತ ಮಾಡೀವಿ. ಎಲ್ಲರ ಜೊತೆ ನಾವು ಮಾತಾಡ್ತೀವಿ, ನಮ್ಮ ಸಮಾಜ ಓದ್ತೀವಿ.
ಇದು ಜೊತೆ ಮಾತಾಡಿ.
ಇದು ಯಾವ ರೀತಿ ಬಿದ್ದದ ಸ್ವಲ್ಪ ಎಳ್ಳೆ ನೋಡ್ರಿ, ಟಿ ವಿ ಅವ್ರಿಗೆ ನೀವೇ ನೋಡ್ರಿ, ಅಲ್ಲಿ ಮಣ್ಣು ನೋಡ್ರಿ ಹೆಂಗೆ ಬಿದ್ದದ ಅಲ್ಲಿ ನೋಡ್ರಿ, ಇದು ಕಬರಸ್ಥಾನ ಏನು ನೋಡ್ರಿ, ಇಲ್ಲಿ ಮುಳ್ಳು ಗಿಡ ನೋಡ್ರಿ, ಬೇಲಿ ನೋಡ್ರಿ, ಇದು ಯಾವ ರೀತಿ ಹೋಗ್ಬೋದು ನಾವು ಮುಸ್ಲಿಂ ಜನಾಂಗ ಎಲ್ಲಿಗೆ ಹೋಗಿ ನಿಂದಿರ್ಬೋದು ನಾವು? ಇದ್ರ ಬಗ್ಗೆ ಎಷ್ಟು ಹೇಳ್ಬೇಕು ರೀ ಆಫೀಸರಿಗೆ? ಯಾರಿಗೋ ಕಸ ಹೊಡೆಯೋರಿಗೆ ಕಳಿಸ್ತಾನ, ಕಾಂಪೌಂಡ್ ನೋಡ್ಕೊಂಬರ್ರಿ, ಅದನ್ನು ತಾನು ಬರಬೇಕು. ಒಂದು ತಾಲೂಕು ಡಿಸ್ಟಿಕ್ ವಫ್ ಅಧಿಕಾರಿಯಾಗಿ ತಾನು ಬರೋಕೆ ಏನಾದ ಇಲ್ಲಿ?
ಏನು ಮಾಡ್ಬೇಕು ನೋಡ್ರಿ ಇಲ್ಲಿಗ. ಇದು ಸ್ಮಶಾನ ನೋಡ್ರಿ. ನಾನು ಹುಟ್ಲಾರ್ದವಾಗ ಇಟ್ಟಿದ್ದವ್ರು ನಮ್ಮ ತಾತ, ನಮ್ಮ ತಾಯಿ, ನಮ್ಮ ತಂಗಿ ಎಲ್ಲಾರು ಇದ್ದಾರ ಇದ್ರಾಗ. ಈ ರೀತಿ ಇದ್ದ ಮೇಲೆ ವಕ್ಫ್ ಬೋರ್ಡ್ನಲ್ಲಿ ಏನು ಅಂಬೋದು ಇಲ್ಲ ಅಲ್ಲಿ. ಏನೋ ಕೇಳಿದ್ರೆ ಯಾರಿಗೂ ಗೊತ್ತಿಲ್ಲ. ಸೌಕಾರ್ಕು ಗುಸ್ಸಾನಿ, ನೌಕರ್ಕು ತನ್ಖಾನಿ.